ಚಳ್ಳಕೆರೆ ಕ್ಷೇತ್ರದಿಂದ ಸತತವಾಗಿ ಮೂರನೇ ಬಾರಿಗೆ ಗೆದ್ದು ಅಭಿವೃದ್ಧಿಯ ಹರಿಕಾರ ಎಂದೇ ಹೆಸರು ಗಳಿಸಿರುವ ಟಿ ರಘುಮೂರ್ತಿಗೆ ಸಚಿವ ಸ್ಥಾನ ನೀಡುವಂತೆ ಕಾಂಗ್ರೆಸ್ ಕಾರ್ಯಕರ್ತರು ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನ ಒತ್ತಾಯಿಸಿದ್ದಾರೆ. ಚಿತ್ರದುರ್ಗ ನಗರದ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎರಡ್ ಸಾವಿರದ ಹದಿನೆಂಟರ ಚುನಾವಣೆಯಲ್ಲಿ ಜಿಲ್ಲೆಯ ಆರು ಕ್ಷೇತ್ರಗಳಲ್ಲಿ ಎರಡು ಕಡೆ ಕಾಂಗ್ರೆಸ್ ಅಧಿಕಾರ ಕಳೆದುಕೊಂಡಾಗ ಚಳ್ಳಕೆರೆಯ ಏಕೈಕ ಶಾಸಕರಾಗಿ ಕಾಂಗ್ರೆಸ್ನ ಮರ್ಯಾದೆ ಕಾಪಾಡಿದ ಶಾಸಕ ಟಿ ರಘುಮೂರ್ತಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಲ್ಲದ ಊರ ಹೊತ್ತಿರುವುದು ಯಾವ ನ್ಯಾಯ ಎಂದು ಪ್ರಶ್ನಿಸಿದ ಕೆಟಿ ಶಿವಕುಮಾರ್, ಜಿಲ್ಲೆಯ ನಾಡಿಮಿಡಿತ ಗೊತ್ತಿರುವ ಶಾಸಕ ಟಿ ರಘುಮೂರ್ತಿಗೆ ಮುಂದಿನ ಸಚಿವ ಸಂಪುಟ ವಿಸ್ತರಣೆಯಲ್ಲಿ ನಾಯಕ ಸಮುದಾಯದ ಕೋಟಾದಲ್ಲಿ ಸಚಿವ ಸ್ಥಾನ ಸಿಗಬೇಕು ಎಂದು ಚೌಳೂರು ಪ್ರಕಾಶ್ ಇತರರು ಆಗ್ರಹಿಸಿದ್ದಾರೆ.
ಪ್ರಕಾಶ್ ಅಣ್ಣವ್ರು ಹೇಳ್ದಂಗೆ ನೀರಾವರಿ ಕ್ಷೇತ್ರಕ್ಕಾಗಿರ್ಬೋದು, ಶಿಕ್ಷಣ ಕ್ಷೇತ್ರಕ್ಕಾಗಿರ್ಬೋದು, ಹಾಗೆ ಎಲ್ಲ ಜಾತಿ ಜನಾಂಗದವರು ಕೂಡ ಸಮಗ್ರವಾಗಿ ಅವರ ಬೇಡಿಕೆಗಳನ್ನು ಈಡೇರಿಸಿರ್ತಾರೆ. ಹಾಗೆ ಜಿಲ್ಲೆಯನ್ನು ಕೂಡ ಅಭಿವೃದ್ಧಿ ಕಾಣಬೇಕಾದ್ರೆ ನಮ್ಮ ಶಾಸಕರು ಸಚಿವರಾಗಲೇಬೇಕು, ಆದಷ್ಟು ಬೇಗ ಸಚಿವ ಸ್ಥಾನ ಕೊಡಲೇಬೇಕಂತೇಳಿ ನಮ್ಮ ಯುವ ಕಾಂಗ್ರೆಸ್ ವತಿಯಿಂದ ಹಾಗೂ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಹಾಗೂ ಚಳ್ಳಕೆರೆಯ ಸಮಗ್ರ ರಘುಮೂರ್ತಿ ಸಾಹೇಬರ ಅಭಿಮಾನಿಗಳ ಅಭಿಮಾನಿಗಳ ಮೂಲಕ ಈ ಒಂದು ಪತ್ರಿಕಾಗೋಷ್ಠಿ ಮೂಲಕ ಕೇಳ್ಕೊತೀನಿ.
ಏನೂ ಇಲ್ಲದೆ ಇರತಕ್ಕಂಥ, ಅಂದರೆ ಚಳ್ಳಕೆರೆ ತಾಲೂಕು ಕಾಂಗ್ರೆಸ್ ಪಕ್ಷವೇ ಇಲ್ಲದೇ ಇರುವಂಥ ಸಂದರ್ಭದಲ್ಲಿ, ಕಾಂಗ್ರೆಸ್ ಪಕ್ಷ ಪೂರ್ತಿ ಇಲ್ಲದಿರತಕ್ಕಂಥ ಸಂದರ್ಭದಲ್ಲಿ ಬಂದು ಬೂತ್ ಮಟ್ಟದಲ್ಲಿ ಪ್ರತಿ ಹಳ್ಳಿ ಹಳ್ಳಿಗೂ ಅವರು ಸಂಘಟನೆ ಮಾಡಿ ಕಾಂಗ್ರೆಸ್ ಪಕ್ಷವನ್ನು ಎರಡು ಸಾವಿರದ ಹದಿಮೂರರಲ್ಲಿ ತರುವಂಥ ಯಶಸ್ವಿಯಾಗಿದ್ದಾರೆ. ಅಲ್ಲಿಂದ ಮೂರು ಬಾರಿ ಶಾಸಕರಾಗಿರ್ತಕ್ಕಂಥ ನಮ್ಮ ಟಿ ರಘುಮೂರ್ತಿ ಸಾಹೇಬರು ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು, ಜೊತೆಗೆ ಶಾಶ್ವತವಾದಂಥ ಅಭಿವೃದ್ಧಿ ಕಾರ್ಯಗಳನ್ನು ಚಳ್ಳಕೆರೆ ತಾಲೂಕಿಗೆ ಕೊಟ್ಟಿದ್ದಾರೆ. ಅವು ವಿಶೇಷವಾಗಿ ಏನಂತ ಹೇಳಿದರೆ, ವೇದಾವತಿ ನದಿಗೆ ವಾಣಿ ವಿಲಾಸ ಸಾಗರದಿಂದ zero point two four two five zero point two five ನೀರನ್ನು ಪ್ರತಿ ವರ್ಷವೂ ಕೂಡ ಹಂಚಿಕೆ ಮಾಡುವಂಥ ಸರ್ಕಾರದ ತಿದ್ದುಪಡಿ ತರುವ ತರುವ ವಿಚಾರದಲ್ಲಿ ಯಶಸ್ವಿಯಾಗಿದ್ದಾರೆ. ಜೊತೆಗೆ ತುಂಗಭದ್ರಾ ಕುಡಿಯುವ ನೀರು ಯೋಜನೆಯನ್ನು ನಮ್ಮ ಬರ ಪೀಡಿತ ಪ್ರದೇಶ ಆಗಿರ್ತಕ್ಕಂಥ ಚಳ್ಳಕೆರೆಗೆ ತರುವಂಥ ಕೆಲಸವನ್ನು ಯಶಸ್ವಿಯಾಗಿ ಮಾಡಿದ್ದಾರೆ. ನಮ್ಮಲ್ಲಿ ಮೂಲಭೂತ ಸೌಕರ್ಯಗಳು ಚರಂಡಿಗಳಾಗಿರ್ಬೋದು, ಗ್ರಾಮೀಣ ಭಾಗದ ರಸ್ತೆಗಳಾಗಿರ್ಬೋದು, ಮತ್ತು ಹೋಬಳಿ ಮತ್ತು ಹೋಬಳಿಯ ಸಂಪರ್ಕ ರಸ್ತೆಗಳಾಗಿರ್ಬೋದು, ಆಸ್ಪತ್ರೆಗಳಾಗಿರ್ಬೋದು, ಎಲ್ಲ ಜಾತಿ ಜನಾಂಗದ ಸಮುದಾಯ ಭವನಗಳನ್ನು ಭವನಗಳಾಗಿರ್ಬೋದು, ವಿಶೇಷವಾಗಿ ಎಂಟು ಡ್ಯಾಮ್ಗಳನ್ನು, ಬ್ಯಾರೇಜ್ಗಳನ್ನು ನಿರ್ಮಾಣ ಮಾಡುವುದರ ಮುಖಾಂತರವಾಗಿ ನೀರೇ ಕಾಣದಂಥ ಚಳ್ಳಕೆರೆ ತಾಲೂಕು ಇವತ್ತು ಸಮೃದ್ಧವಾಗಿ ಅಂತರ್ಜಲ ಅಭಿವೃದ್ಧಿ ಆಗುವಂಥ ನಿಟ್ಟಿನಲ್ಲಿ ನಮ್ಮ ಶಾಸಕರಾಗಿರ್ತಕ್ಕಂಥ ರಘುಮೂರ್ತಿ ಸಾಹೇಬರು ಒಂದು ಯಶಸ್ವಿಯಾದಂಥ ಕೆಲಸವನ್ನು ಮಾಡಿದ್ದಾರೆ. ಈಗ ಒಂದು ಕಾಲದಲ್ಲಿ ಬರೀ ನಾನ್ನೂರ ಐವತ್ತು ಎಕರೆ ಮಾತ್ರ ತೋಟಗಾರಿಕೆ ಇದ್ದಿದ್ದು, ನಾನ್ನೂರ ಐವತ್ತು ಎಕರೆ ಅಷ್ಟೇ. ಹದಿಮೂ ಎರಡು ಸಾವಿರದ ಹದಿಮೂರರ ಹಿಂದೆ ಇಡೀ ಚಳ್ಳಕೆರೆ ತಾಲೂಕಲ್ಲಿ ನಾನ್ನೂರ ಹದಿಮೂರು ಎಕರೆ ಅಷ್ಟೇ ನೀರಾವರಿ ಇದ್ದಂಥ ಒಂದು ಚಳ್ಳಕೆರೆ ಪ್ರದೇಶ ಇವತ್ತು ಹದಿನೇಳು ಸಾವಿರ ಎಕರೆ ತೋಟಗಾರಿಕೆ, ಅಂದರೆ ಅಡಿಕೆ ಬೆಳೆನೇ ಹದಿನೇಳುವರೆ ಸಾವಿರ ಎಕರೆ ಇವತ್ತು ತೋಟಗಾರಿಕೆಯಾಗಿ ಮಾರ್ಪಟ್ಟಿದೆ. ಒಣಭೂಮಿ ನೀರಾವರಿಯಾಗಿ ಮಾರ್ಪಟ್ಟಿದೆ. ಅಷ್ಟೇ ಅಲ್ಲದೆ ಸುಸಜ್ಜಿತವಾದಂಥ ಆಸ್ಪತ್ರೆಯನ್ನು, ಮಕ್ಕಳ ಆಸ್ಪತ್ರೆಯನ್ನು, ಹೆರಿಗೆ ಆಸ್ಪತ್ರೆಯನ್ನು ನಿರ್ಮಾಣ ಮಾಡಿದ್ದಾರೆ ನಮ್ಮ ಶಾಸಕರು. ಹಾಗೂ ಅಂಬೇಡ್ಕರ್ ಭವನವನ್ನು ನಿರ್ಮಾಣ ಮಾಡಿದ್ದಾರೆ. ನಾನು ಯಾಕೆ ಇದನ್ನೆಲ್ಲ ಹೇಳ್ತೀನಿ ಅಂತಂದು ಹೇಳಿದರೆ, ಅವರು ಶಾಸಕರಾಗಿರ್ತಕ್ಕಂಥ ಮೂರು ಅವಧಿಯ ಶಾಸಕರಾಗಿರ್ತಕ್ಕಂಥ ಅವಧಿ ಒಳಗೆ ಆ ಸಮಯವನ್ನು ಮತ್ತು ಸರ್ಕಾರದ ಒಂದು ಅನುದಾನವನ್ನು ಸಮರ್ಪಕ ರೀತಿಯಾದಂಥ ಬಳಸ್ಕೊಂಡು ಚಿತ್ರದುರ್ಗ ಜಿಲ್ಲೆಯಲ್ಲೇ ಎಲ್ಲ ಜನ ಆ ದಿಕ್ಕಲ್ಲಿ ಅಭಿವೃದ್ಧಿಯನ್ನು ನೋಡುವ ಮಟ್ಟಕ್ಕೆ ಚಿತ್ರದ ಚಳ್ಳಕೆರೆ ತಾಲೂಕನ್ನು ಇವತ್ತು ನಿರ್ಮಾಣ ಮಾಡಿದ್ದಾರೆ. ಇವತ್ತು ತಾಲೂಕು ಕಚೇರಿ ಆಗಿರ್ಬೋದು, ಚಳ್ಳಕೆರೆಯ ರಸ್ತೆಗಳು ಅಗಲೀಕರಣ ಆಗಿರ್ಬೋದು, ಸಮುದಾಯ ಭವನಗಳಾಗಿರ್ಬೋದು ಹಾಗೂ ನಗರಸಭೆ ಆಗಿರ್ಬೋದು, ಎಲ್ಲ ಕಟ್ಟಡಗಳನ್ನು ಮತ್ತು K S R T C bus stand ಮತ್ತು ಬಡ ನಮ್ಮ ಏನು ಈ ಬರಗಾಲದ ಭೂಮಿಯಲ್ಲೂ ಕೂಡ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜ್ ತರುವುದರಲ್ಲಿ ಯಶಸ್ವಿಯಾಗಿರ್ತಕ್ಕಂಥ ನಮ್ಮ ರಘುಮೂರ್ತಿ ಸಾಹೇಬರು, ಮತ್ತು ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಮಟ್ಟಕ್ಕೆ ವಿದ್ಯಾಭ್ಯಾಸ ಮಾಡಿ ಕೈ ಬಿಟ್ಟಿರ್ತಕ್ಕಂಥ ಮಕ್ಕಳಲ್ಲೂ ಕೂಡ ಕೌಶಲ್ಯಾಭಿವೃದ್ಧಿಯನ್ನು ಕೊಡಿಸುವ ಮುಖಾಂತರ ಜಿ ಟಿ ಟಿ ಸಿ ಕಾಲೇಜನ್ನು ಅಲ್ಲಿ ಸ್ಥಾಪನೆ ಮಾಡುವ ಮುಖಾಂತರ ಎಷ್ಟೋ ಬಡವ ಮಕ್ಕಳು ಬೀದಿಗೆ ಬೀಳದ ಹಾಗೆ ಅವರ ಕೈಗೆ ಒಂದು ಕೌಶಲ್ಯವನ್ನು ಕೊಟ್ಟು ಅವರ ಜೀವನ ಪರ್ಯಂತ ದುಡ್ಕೊಂಡು ತಿನ್ನೋದಕ್ಕೆ ಒಂದು ದಾರಿ ದಾರಿ ದೀಪವಾಗಿ G T T C college ಸ್ಥಾಪನೆ ಮಾಡುವ ಮುಖಾಂತರ ಆ ಬಡವರ ಏಳಿಗೆಗೆ ಶ್ರಮಿಸಿದ್ದಾರೆ ನಮ್ಮ ಯಾರು ಟಿ ರಘುಮೂರ್ತಿ ಸಾಹೇಬರು. ನಾನು ಯಾಕೆ ಇದನ್ನೆಲ್ಲ ಹೇಳ್ತೀನಿ ಅಂತ ಹೇಳಿದರೆ, ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಈಗ ಪರಿಶಿಷ್ಟ ಜಾತಿಯ ಶಾಸ ಸಚಿವರು ಯಾರೂ ಇಲ್ಲ ಅಂಥ ಸ್ಥಾನವನ್ನು ಅಲಂಕರಿಸೋದಿಕ್ಕೆ ಮತ್ತು ಸಚಿವ ಸ್ಥಾನವನ್ನು ಅಲಂಕರಿಸೋದಕ್ಕೆ ಎಲ್ಲ ರೀತಿಯಲ್ಲೂ ಕೂಡ ನಮ್ಮ ಸಾಹೇಬರು ಒಂದು ಅರ್ಹತೆಯನ್ನು ಹೊಂದಿದ್ದಾರೆ. ಆಮೇಲೆ ಜನಮಾನಸವಾಗಿದ್ದಾರೆ. ಅವರು ಬರೀ ಅಭಿವೃದ್ಧಿಕಾರಿ ಅಷ್ಟೇ ಅಲ್ಲದೆ ಸುಮಾರು ಎರಡು ಸಾವಿರದ ಹತ್ತರಿಂದ ಇಪ್ಪತ್ತು ಮೂರರವರೆಗೂ ಕೂಡ ಆ ತಾಲೂಕಿನಲ್ಲಿ ನಡೆದಂಥ ಎಲ್ಲ ನಮ್ಮ ಆ ಸಮಯದಲ್ಲಿ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು ಬೆಂಗಳೂರಿಂದ ಬಳ್ಳಾರಿಯವರೆಗೆ ಏನು ಪಾದಯಾತ್ರೆ ಮಾಡಿದರು, ಅದಾದ ನಂತರ ಡಿಜಿಟಲ್ ಸದಸ್ಯತ್ವ ಒಂದು ಇದು ಮಾಡ್ಕೊಳ್ಳೋದಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಡಿಜಿಟಲ್ ಸದಸ್ಯತ್ವವನ್ನು ಮಾಡಿದರು. ಜೊತೆಗೆ ಐತಿಹಾಸಿಕ ಪಾದಯಾತ್ರೆ, ಭಾರತ್ ಜೋಡೋ ಪಾದಯಾತ್ರೆಯ ವಿಶೇಷವಾದಂಥ ಸಮ್ಮೇಳನವನ್ನು, ಒಂದು ದೊಡ್ಡ ಸಮಾವೇಶವನ್ನು ಚಳ್ಳಕೆರೆಯಲ್ಲಿ ಯಶಸ್ವಿಯಾಗಿ ಮಾಡಿದ್ದಾರೆ. ಜೊತೆಗೆ ಪಕ್ಷವನ್ನು ಶಿಸ್ತಿನ ಸಿಪಾಯಿಯ ರೀತಿಯಲ್ಲಿ ಈ ಜಿಲ್ಲೆಯಲ್ಲಿ ಕೊಂಡೋಗುವಂಥ ಶಕ್ತಿ, ಕೊಂಡೊಯ್ಯುವಂಥ ಶಕ್ತಿ ನಮ್ಮ ಟಿ ರಘುಮೂರ್ತಿ ಸಾಹೇಬರಿಗೆ ಇರೋದ್ರಿಂದ ಅವರಿಗೆ ನಾನು ಮಾಧ್ಯಮದ ಮುಖಾಂತರವಾಗಿ ನಮ್ಮ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರಿಗಾಗಿರ್ಬೋದು, ಕೆ ಪಿ ಸಿ ಸಿ ಅಧ್ಯಕ್ಷರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಸಾಹೇಬರಿಗಾಗಿರ್ಬೋದು, ನಾನು ಮಾಧ್ಯಮದ ಮುಖಾಂತರ ಒತ್ತಾಯ ಮಾಡ್ತೀನಿ. ಇಂಥ ಒಂದು ಸಮರ್ಥವಾದ ನಾಯಕತ್ವವನ್ನು ಹೊಂದಿರತಕ್ಕಂಥ ಟಿ ರಘುಮೂರ್ತಿ ಸಾಹೇಬರಿಗೆ ಮಂತ್ರಿ ಸ್ಥಾನವನ್ನು ಕೊಡಿಸುವುದರ ಮುಖಾಂತರ ಏನು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಬುಡಕಟ್ಟು ಸಮುದಾಯ, ಬಯಲು ಸೀಮೆ ಇರ್ತಕ್ಕಂಥ ಈ ಚಿತ್ರದುರ್ಗ ಜಿಲ್ಲೆಗೆ ಒಂದು ಸಮರ್ಥ ನಾಯಕತ್ವ ಇರ್ತಕ್ಕಂಥ ರಘುಮೂರ್ತಿ ಸಾಹೇಬರಿಗೆ ಸಚಿವ ಸ್ಥಾನ ಕೊಟ್ಟಿದ್ದೆ ಆದರೆ ಈ ಜಿಲ್ಲೆ ಕಾಂಗ್ರೆಸ್ ಪಕ್ಷದ ಭದ್ರಕೋಟೆ ಆಗುವುದರ ಜೊತೆಗೆ ಬರುವಂಥ ಎಲ್ಲ ಸ್ಥಳೀಯ ಚುನಾವಣೆಗಳನ್ನು ಅವರು ಈಸಿಯಾಗಿ, ಅಂದರೆ ತುಂಬ ಸುಲಭವಾಗಿ ಕಾಂಗ್ರೆಸ್ ತೆಕ್ಕೆಗೆ ತರುವಂಥ ಶಕ್ತಿ ಟಿ ರಘುಮೂರ್ತಿ ಸಾಹೇಬರಿಗಿದೆ. ಈ ಜಿಲ್ಲೆಯಲ್ಲಿ ಅಭಿವೃದ್ಧಿ ಪರ್ವವನ್ನು ಕಾಣೋದಿಕ್ಕೆ ಸಾಧ್ಯ ಆಗುತ್ತೆ ಅಂತಂದು ಹೇಳ್ತಾ ರಘುಮೂರ್ತಿ ಸಾಹೇಬರಿಗೆ ಖಂಡಿತವಾಗ್ಲೂ ಸಚಿವ ಸ್ಥಾನ ಕೊಡಬೇಕು. ಮುಂದಿನ ದಿನಗಳಲ್ಲಿ ನಾವೀಗೇನು ಪ್ರೆಸ್ ಮೀಟ್ ಮಾಧ್ಯಮ ಮಿತ್ರರ ಜೊತೆಗೆ ನಾನು ಹೇಳ್ತಾ, ನಾನು ಮುಂದಿನ ದಿನಗಳಲ್ಲಿ ಇಲ್ಲಿಂದ ಪಾದಯಾತ್ರೆ ಹೋಗುವಂಥ ಆಲೋಚನೆ ಕೂಡ ನಮ್ಮ ಮುಂದೆ ಇದೆ. ಅದಾದ ನಂತರ ಇಲ್ಲಿಂದ ನಿಯೋಗವನ್ನು ನಾವು ಆ, ಮುಖ್ಯಮಂತ್ರಿಗಳ ಹತ್ರ ಹೋಗುವಂಥ ಒಂದು ಚಿಂತನೆಯನ್ನು ಕೂಡ ಮಾಡ್ತಾ ಇದ್ದೇವೆ. ಈ ಹೋರಾಟವನ್ನು ನಾವು ತೀವ್ರಗೊಳಿಸ್ತೀವಿ. ಆದಷ್ಟು ಸರ್ಕಾರ, ಮುಖ್ಯಮಂತ್ರಿಗಳು ಮತ್ತು ಕೆ ಪಿ ಸಿ ಸಿ ಅಧ್ಯಕ್ಷರು ಇದನ್ನು ಗಮನ ಹರಿಸಿ ದಯವಿಟ್ಟು ನಮ್ಮ ಶಾಸಕರಾಗಿರ್ತಕ್ಕಂಥ ಟಿ ರಘುಮೂರ್ತಿ ಸಾಹೇಬರಿಗೆ ಇನ್ನೂ ಹೆಚ್ಚಿನ ಶಕ್ತಿ ಕೊಡಬೇಕು ಅಂತಂದು ಹೇಳಿ ಈ ಮಾಧ್ಯಮದ ಮುಖಾಂತರ ಒತ್ತಾಯ ಮಾಡ್ತೇನೆ.